2005ನೇ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಗಣಿತ ವಿಭಾಗದ ವಿಶ್ಲೇಷಣೆಯನ್ನು ಈ ತರಗತಿಯಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. 4, 0 ಮತ್ತು 9 ಎಂಬ ಅಂಕೆಗಳಿಂದ ರಚಿಸಬಹುದಾದ ಅತಿ ಚಿಕ್ಕ 5 ಅಂಕೆಯ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ ಅಂದರೆ ಏನು ಮಾಡ್ತೀರಿ? ಚಿಕ್ಕದ್ರಿಂದ ದೊಡ್ಡದು ಮಾಡ್ತೀರಿ. 5 ಅಂಕೆಯ ಸಂಖ್ಯೆ ಅಂದಿದ್ದಾರೆ, 5 ಜಾಗ ಬಿಡೋಣ. ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗೋಣ, ಚಿಕ್ಕದ್ರಿಂದ ದೊಡ್ಡದಕ್ಕೆ ಹೋಗ್ತೇನೆ. 5 ಅಂಕೆ ಸಂಖ್ಯೆ ಇಲ್ಲ ಇಲ್ಲಿ, ಪುನರಾವರ್ತಿಸಬೇಕು. ಪುನರಾವರ್ತಿಸ್ಬೇಕಂದ್ರೆ ಎಂಥ ಅಂಕೆಯನ್ನು ನಾನು ಪುನರಾವರ್ತಿಸ್ತೀನಿ? ಚಿಕ್ಕ ಅಂಕೆ ಮಾಡ್ಬೇಕಂದ್ರೆ ಚಿಕ್ಕ ಅಂಕೆನೇ, ಚಿಕ್ಕ ಸಂಖ್ಯೆ ಮಾಡ್ಬೇಕಂದ್ರೆ ಚಿಕ್ಕ ಅಂಕೆನೇ ಪುನರಾವರ್ತಿಸ್ತೀನಿ, 0ನೇ ಪುನರಾವರ್ತಿಸ್ತೀನಿ. ಆದರೆ ಇದು 5 ಅಂಕೆ ಆಯಿತಾ? 2 ಅಂಕೆ ಆಯ್ತಲ್ವಾ? ಸೊ ಹಾಗಾಗಿ 4ನ್ನು ಇಲ್ಲಿ ತರೋಣ, 0 ಎಲ್ಲದರ ಸಂಖ್ಯೆಯನ್ನು ಮೊದಲಿಡೋಣ, ಸೊನ್ನೆಗಳನ್ನು ಒಂದು ಹೆಜ್ಜೆ ಮುನ್ಸರಿಸೋಣ. ಏನಾಗ್ತದೆ? 4 0 0 0 9. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಅರ್ಥ ಆಯ್ತಾ ಮಕ್ಕಳೇ? ಮುಂದಿನ ಪ್ರಶ್ನೆ ಚಲೋ. 16, 80 ಮತ್ತು 48ರ ಲಘುತ್ತಮ ಸಾಮಾನ್ಯ ಅಪವರ್ತ್ಯವು ಲಸ ಏನಾಗ್ತದೆ? 16, 80 ಮತ್ತು 48ರ ಲಾಸ ಏನಾಗುತ್ತೆ ಮಕ್ಕಳೇ? ನೋಡಿ, 16 ಮಗ್ಗಿಂದನೇ ಹೋಗುತ್ತಲ್ವಾ? 16 1 16, 16 5 80, 16 3 48. ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಕರೆಕ್ಟಾ? ಸೊ ಲಾಸ ಏನಾಗುತ್ತೆ ನೋಡಿ, ಲಾಸ is equal to 16 into 5 into 3, 16 5 16 5 80, 80 into 3, 8 3 24, 0ಗೆ 0, 240. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ ಮಕ್ಕಳೇ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆ ಭಾಳ ಸರಳ ಪ್ರಶ್ನೆ ಇತ್ತಲ್ವ ಇದು, ರೈಟ್? ಸೊ ಅಪೇಕ್ಷಾ 1 5/8, 1 5/8ಕ್ಕೆ ಸಮಾನವಾದ ದಶಮಾಂಶ ಯಾವುದು? 1 5/8ಕ್ಕೆ ಸಮಾನವಾದ ದಶಮಾಂಶ ಯಾವುದು? Option D. 1 5/8 ಅಂತ ಇತ್ತಲ್ವ ಮಕ್ಕಳೇ? 1 ಅನ್ನೋದು ಪೂರ್ಣಾಂಕ, 5/8ಕ್ಕೆ ಏನಿತ್ತು? 0.
625.
ವೆರಿ ಗುಡ್. ನೇರವಾಗಿ ನಾವು ಮಾಡ್ಬೋದು. ಕಂಠಪಾಠ ಆಗಿದ್ದರೆ ನೇರವಾಗಿ ಮಾಡ್ಬೋದು. ಕಂಠಪಾಠ ಆಗಿಲ್ಲ ಅಂದರೆ ಏನು ಮಾಡಬೇಕಾಗತ್ತೆ? ಮಿಶ್ರನ ವಿಷಮ ಮಾಡ್ಕೊಬೇಕು. ಇಲ್ಲ 1 5/8 ಅಂತ ಇತ್ತಲ್ಲ, ಹಾಗೆ ಬರೀರಿ. 1 ಅನ್ನೋದು ಪೂರ್ಣಾಂಕ, 0 ಕಟ್ಟಿದ್ವಿ, ಪಾಯಿಂಟ್ ಇಟ್ಟಿದ್ದೀರಿ, ಕರೆಕ್ಟಾ? 8 6 48, ಶೇಷ 2, 0 ಕಟ್ತೀರಿ. 8 2 16, ಶೇಷ 4, 0 ಕಟ್ತೀರಿ. 8 5 40. ಈ ರೀತಿನೂ ಮಾಡ್ಬೋದು, ಈ ರೀತಿನೂ ಮಾಡ್ಬೋದು, ಸರಿನಾ? ಈ ರೀತಿನೂ ಮಾಡ್ಬೋದು. ಇಲ್ಲ ಈ ರೀತಿ ಬೇಡ ಸರ್, ಹಳೆ ಪದ್ಧತಿಯಲ್ಲಿ ಮಾಡ್ತೀವಿ ಅನ್ನೋದಾದರೆ 1 5/8 ಅಂತ ಇದೆಯಲ್ಲ, ಏನಂತ ಮಾಡ್ಬೋದು? 8 1 8, 8 5 13, 13/8 ಆಗುತ್ತೆ, ಕರೆಕ್ಟಾ? 13/8 ಮಾಡಿರಿ. 8 1 8 ಶೇಷ 5, 0 ಕಟ್ತೀರಿ, ಪಾಯಿಂಟ್ ಇಡ್ತೀರಿ. 8 1 8, 8 6 48 ಶೇಷ 2, 0 ಕಟ್ಟೋಣ. 8 2 16 ಶೇಷ 4, 0 ಕಟ್ಟೋಣ. 8 5 40 ಬಂತ? ಈ ರೀತಿಯೂ ಮಾಡ್ಬೋದು, ಸರಿನಾ? ಯಾವ ಪದ್ಧತಿ ಸರಿ ಅನಿಸ್ತದೋ ಆ ಪದ್ಧತಿಯಲ್ಲಿ ಮಾಡಿ. ಮುಂದಿನ ಪ್ರಶ್ನೆಗೆ ಹೋಗೋಣ. 10.01 ಶೇಕಡವಾರಿನಲ್ಲಿ ಹೀಗೆ ಬರೆಯಬಹುದು. ಇದು ಸಿಲೆಬಸ್ಸಲ್ಲಿಲ್ಲ, ಆದರೂ ಬರ್ತದೆ. ಭಿನ್ನರಾಶಿ ಮತ್ತು ಅಂದರೂ ಬರ್ತದೆ ನಮಗೆ ಮಾಡಲಿಕ್ಕೆ, ಹೌದಾ? ಭಿನ್ನರಾಶಿ ಮತ್ತು ದಶಮಾಂಶವನ್ನು ಶೇಕಡದಲ್ಲಿ ಬರಿಬೇಕಂದ್ರೆ ಏನು ಮಾಡ್ತೀರಿ? 100ನ್ನು ಗುಣಿಸ್ತೀರಿ. ಸೊ 10.01 ಶೇಕಡದಲ್ಲಿ ಬರಿಬೇಕಂದ್ರೆ ನಾವು 100ನ್ನು ಗುಣಿಸ್ಬಿಡೋಣ. ಏನಾಗುತ್ತೆ ಮಕ್ಕಳೇ ಇದು? 2 0ಯಿಂದ ಗುಣಿಸ್ತಿದೆ ಅಂದರೆ ಪಾಯಿಂಟ್ ಎಲ್ಲಿ ಹೋಗ್ತದೆ? 2 ಅಂಕೆ ಬಲಗಡೆ ಹೋಗ್ತದೆ. ಎಲ್ಲಿದೆ? Option B. Option B ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಅದಕ್ಕೆ ಸರಿಯಾದ ಉತ್ತರ. 24 ಗಂಟೆಗಳಲ್ಲಿ ಎಷ್ಟು ಸೆಕೆಂಡ್ಗಳಿದಾವೆ? ಎಷ್ಟಿದಾವೆ? 86,400. ಇದು ಕಂಠಪಾಠ ಆಗಿರಬೇಕು, ಕಂಠಪಾಠ ಆಗಿರಬೇಕು, ಅರ್ಥ ಆಯ್ತಾ? ಒಂದು ವೇಳೆ ಆಗಿಲ್ಲ ಅಂದರೆ ಈ ರೀತಿ ನಾವು ಪರಿವರ್ತನೆ ಏಣಿ ಬಳಸೋದು ಗೊತ್ತಿದೆಯಾ? ಹಾಂ, ಮೊದಲು ಸೆಕೆಂಡ್, ನಿಮಿಷ, ಆಮೇಲೆ ಗಂಟೆ, ಆಮೇಲೆ ದಿನ, ವಾರ, ತಿಂಗಳು ಎಲ್ಲ ಬರ್ತದೆ. ನಮಗೇನು ಕೊಟ್ಟಿದ್ದಾರೆ? 24 ಗಂಟೆ ಕೊಟ್ಟಿದ್ದಾರೆ ಮಕ್ಕಳೇ. ಗಂಟೆ ಅಲ್ಲ, ಗಂಟೆಗೆ ಎಷ್ಟು ನಿಮಿಷ ಮಾರಾಯರೆ? 60 ನಿಮಿಷ, ಕರೆಕ್ಟಾ? 60 ನಿಮಿಷ. ನಿಮಿಷಕ್ಕೆ ಎಷ್ಟು ಸೆಕೆಂಡು? 60 ಸೆಕೆಂಡು, ಕರೆಕ್ಟಾ? ಇಷ್ಟು ಮಾಡಿದ್ರೆ ನಮಗೆ ಸೆಕೆಂಡ್ ಆಗ್ತದೆ, ಅದು ಅಷ್ಟು ಸೆಕೆಂಡ್ ಆಗ್ತದಲ್ವಾ? ಸೊ 24 ಹಾಗೆ ಬರಿತೀನಿ. 6 6ಲೆ 2 0ಗೆ 2 0 ಸೆಕೆಂಡ್. ಇದನ್ನು ನಾವು ಗುಣಿಸಿದ್ದೇ ಆದಲ್ಲಿ ಅದಲು ಬದಲು ಮಾಡ್ತೀನಿ, ಈಸಿ ಆಗ್ತದೆ. ಯಾಕಂದರೆ ನನಗೆ 24ರ ಮಗ್ಗಿ ಬರ್ತದಲ್ಲ. ಹಾಂ, 24 6ಲೆ 144 4 ದಶಕ 14, 24 3ಲೆ 14 ಅದಕ್ಕೆ ಕೂಡಿಸಿದ್ರೆ 86 ಆಗುತ್ತೆ, ಹೌದು ತಾನೆ?
72.
86, 2 0ಗೆ 2 0, 86,400 ಸೆಕೆಂಡು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಆಯಿತಾ? ಇಂತಹದ್ದೆಲ್ಲ, ಇಂತಹ ಮೂಲಮಾನಗಳೆಲ್ಲ ನಿಮಗೆ ಕಂಠಪಾಠ ಆಗಿರಬೇಕು. ಎಕ್ಸಾಮ್ ಹಾಲಿನಲ್ಲಿ ಇದನ್ನೆಲ್ಲ ಲೆಕ್ಕ ಮಾಡ್ಕೊತ ಕೂರ್ಲಿಕ್ಕೆ ಟೈಮ್ ಆಗ್ಬಿಡ್ತದೆ. ಕಂಠಪಾಠ ಆಗಿದ್ದರೆ ಭಾಳ ಒಳ್ಳೆಯದು, ಭಾಳ ಉತ್ತಮ. 30,746 ಎಂಬ ಸಂಖ್ಯೆಯಲ್ಲಿ ಯಾವ ಅಂಕೆಗೆ ಅಧಿಕ ಸ್ಥಾನವಿದೆ? ಅಧಿಕ ಸ್ಥಾನ ಮೌಲ್ಯವಿದೆ? 3 ತಾನೆ? ಈ ಅಂಕೆಗೆ ತಾನೆ? ಆಪ್ಷನ್ ಎ ಸರಳ ನೇರ, ಆಪ್ಷನ್ ಎ. ಒಂದು ಎಂಜಿನು ಒಂದು ಗಂಟೆಯಲ್ಲಿ 84,500 ಲೀಟರಷ್ಟು ನೀರನ್ನು ಹೊರ ತೆಗೆಯುತ್ತದೆ, ಹೊರ ಹಾಕುತ್ತದೆ. ಆ ಇಂಜಿನ್ ಒಂದು ದಿನಕ್ಕೆ 10 ಗಂಟೆಗಳ ಕಾಲ ಓಡುತ್ತದೆ. 5 ದಿನಗಳಲ್ಲಿ ಅದು ಎಷ್ಟು ಲೀಟರ್ಗಳಷ್ಟು ನೀರನ್ನು ಹೊರಗೆ ಹಾಕುತ್ತದೆ?
ಲೆಕ್ಕ ಮಾಡದಲ್ಲೇ ಹೇಳ್ಬೋದಾ? ಒಂದು ಗಂಟೆಗೆ ಎಷ್ಟಾಗ್ತಾಯಿದೆ ಹೊರಗದು ನೀರು? 84,500 ಲೀಟ್ರ್ ನೀರು ಹೊರಗಾಗ್ತದೆ ಒಂದು ಗಂಟೆಗೆ. ಹೌದಾ? ಒಂದು ಗಂಟೆಗೆ. ಆ ಥರ ಎಷ್ಟು ಗಂಟೆ ಓಡುತ್ತೆ ಒಂದು ದಿನಕ್ಕೆ? 10 ಗಂಟೆ. ಆ ಥರ ಎಷ್ಟು ದಿನ ಓಡ್ತಾ ಇದೆ? 5 ದಿನ. ಅಂದರೆ ಭಾಳ ಭಾಳ ನೀರಾಗುತ್ತೆ. 169 ಲೀಟ್ರ್ ಆಗುತ್ತಾ? 4225 ಲೀಟ್ರ್ ಆಗುತ್ತಾ? ಇಲ್ಲ 42,250 ಲೀಟ್ರ್ ಆಗಕ್ಕೆ ಸಾಧ್ಯನಾ? ಹಾಂ, ಒಂದು ಗಂಟೆಗೆ ಅಷ್ಟಾಗ್ತಾಯಿದೆ, ಒಂದು 5 ದಿನಕ್ಕೆ ಇಷ್ಟಾಗಕ್ಕಾಗತ್ತಾ? ಆಪ್ಷನ್ ಡಿ. ಲೆಕ್ಕ ಮಾಡೋದೇ ಬೇಡ. ಒಂದು ವೇಳೆ ಲೆಕ್ಕ ಮಾಡ್ತೀರಾ ಅನ್ನೋದಾದರೆ ಈ ಥರ ಮಾಡಬೇಕಿತ್ತು. ಒಂದು ಗಂಟೆಗೆ 84,500, ಆ ಥರ ದಿನಕ್ಕೆ 10 ಗಂಟೆ ಓಡುತ್ತೆ, ಆ ಥರ 5 ದಿನ ಓಡುತ್ತೆ. ಇದೆಲ್ಲವನ್ನು ಗುಣಿಸಿದ್ದೇ ಆದಲ್ಲಿ ನಿಮಗೆ ಈ ಉತ್ತರ ಬರ್ತಿತ್ತು, ನಿಮಗೆ ಈ ಉತ್ತರ ಬರ್ತಿತ್ತು. ಸರಿನಾ? ಎಲಿಮಿನೇಷನ್ ಟೆಕ್ನಿಕ್ ಯೂಸ್ ಮಾಡಿಯೂ ಸಹ ನಾವು ಮಾಡ್ಬೋದು. ಮುಂದಿನ ಪ್ರಶ್ನೆಗೆ ಹೋಗೋಣ. ಚಲೆ. 2.5 ಭಾಗಾಕಾರ 0.5 ಇಂಟು 0.1 ಮೈನಸ್ 0.05 ಸರಳೀಗೊಳಿಸಿದಾಗ ಸಿಗುವ ಉತ್ತರವೇನು? ಮೊದಲು ಏನು ಮಾಡ್ಬೇಕು ಮಕ್ಕಳೇ? ನಾವು ಭಾಗಾಕಾರ, ಮೊದಲು ಭಾಗಾಕಾರ ಮಾಡಬೇಕು. ಪಾಯಿಂಟ್ ಇಲ್ಲ ಅನ್ಕೊಂಡು ಮಾಡೋಣ. 5 ಎಷ್ಟಲೇ 25, 5 ಐದಲೇ. ಈಗ ಪಾಯಿಂಟ್ ಬಗ್ಗೆ ಯೋಚನೆ ಮಾಡೋಣ. ಪಾಯಿಂಟ್ ಆದಮೇಲೆ 1, ಪಾಯಿಂಟ್ ಆದಮೇಲೆ 1, 1 ಮೈನಸ್ 1. ಪಾಯಿಂಟ್ ಇಡಬೇಕು ಎಲ್ಲಾದರೂ? ನಾನು ಪಾಯಿಂಟ್ ಇಡಬಾರ್ದು, ರೈಟ್? ಇಂಟುಗೆ ಇಂಟು 0.1 ಮೈನಸ್ 0.05. ಈಗೇನು ಮಾಡಬೇಕು? ಗುಣಾಕಾರ ಮಾಡಬೇಕು. 5 ಇಂಟು 1 5, ಪಾಯಿಂಟ್ ಆದಮೇಲೆ ಒಂದು ಸಂಖ್ಯೆ ಇದೆ, 0.1 0.5 ಆಗುತ್ತೆ ಇದು. 5 ಒಂದಲೇ 5, ಪಾಯಿಂಟ್ ಆದಮೇಲೆ ಒಂದು ಸಂಖ್ಯೆ ಇದೆ, ಪಾಯಿಂಟ್ ಆದಮೇಲೆ ಒಂದು ಸಂಖ್ಯೆ ಇಡಬೇಕು, 0.5 ಆಗುತ್ತೆ, ಮೈನಸ್ 0.05. ಇದನ್ನು ಲೆಕ್ಕ ಮಾಡಬೇಕು ಅನ್ನೋದಾದರೆ 0.5 0.05 ಮೈನಸ್ 0.05 ಎಷ್ಟಾಗುತ್ತೆ ಇದು? 0.45 ಬರುತ್ತೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ರೈಟ್? ಮುಂದಿನ ಪ್ರಶ್ನೆಗೆ ಹೋಗೋಣ. ಅರ್ಥ ಇದೆಯಾ? ಸ್ವಲ್ಪ ಗಮನವಿಟ್ಟು ನೋಡ್ರಿ. ಒಂದು ಅಂಗಡಿಯ ಮಾಲೀಕನು ಪ್ರತಿಯೊಂದಕ್ಕೂ 500 ರೂಪಾಯಿ ದರದಂತೆ 15 ಮೇಜುಗಳನ್ನು, 300 ರೂಪಾಯಿ ದರದಲ್ಲಿ 20 ಕುರ್ಚಿಗಳನ್ನು ತಂದನು. ಅವನು ಅದನ್ನು ಸಾಗಿಸಲು 40 ರೂಪಾಯಿಗಳನ್ನು ಖರ್ಚು ಮಾಡಿದನು. ಮೇಜು ಮತ್ತು ಕುರ್ಚಿಗಳನ್ನು ಪ್ರತಿಯೊಂದಕ್ಕೂ 380 ರೂಪಾಯಿ ರೂಗಳ ಸಮಬೆಲೆಗೆ ಮಾರಿದನು. ಅವನಿಗಾದ ಲಾಭ ಅಥವಾ ನಷ್ಟ ತಿಳಿಸಿ. ಲಾಭ ಅಥವಾ ನಷ್ಟ ಕಂಡುಹಿಡಿಯುವ ಮುನ್ನ ಎರಡು ಅಂಶಗಳು ನಮಗೆ ಗೊತ್ತಿರಬೇಕು.
ಕೊಂಡ ಬೆಲೆ ಮಾರಿದ
ಕೊಂಡಬೆಲೆ ಮತ್ತು ಕೊಂಡಬೆಲೆ ಎಷ್ಟಿದೆ ಮಕ್ಕಳೇ? ಕೊಂಡಬೆಲೆ ಎಷ್ಟಿದೆ ಇಲ್ಲಿ?
500 ಇಂಟು
ಆಹಾ ಆಹಾ, 15 ಮೇಜ್ ತಾಂತ ಇದ್ದಾರೆ 500 ರೂಪಾಯಿಗೆ. 500 ರೂಪಾಯಿ 500 ರೂಪಾಯಿಗೆ ಎಷ್ಟು ಮೇಜ್ ತಾಂತಿದ್ದಾರೆ? 15 ಮೇಜ್. ಒಟ್ಟು ಎಷ್ಟು ರೂಪಾಯಿ ಆಯ್ತದು? 7,500 ರೂಪಾಯಿ, ಕರೆಕ್ಟಾ? 15 5 75, 2 0 2 0, 7,500 ರೂಪಾಯಿ. ಮತ್ತು 300 ರೂಪಾಯಿ ಅಂತ ಎಷ್ಟು ತಾಂತಿದ್ದಾರೆ ಅವರು? 20 ಕುರ್ಚಿಗಳನ್ನು ತಾಂತಿದ್ದಾರೆ. 3 2 6, 3 0ಗೆ 3 0. ಮತ್ತು ಸಾಗಾಣಿಕೆ ವೆಚ್ಚ ಅದೆಷ್ಟಿದೆ? 40 ರೂಪಾಯಿ. ಇವೆಲ್ಲವೂ ಸೇರ್ತದಾ? ಇವೆಲ್ಲವೂ ಸೇರ್ತದಾ?
ಸಾಗಿಸಲು 40 ರೂಪಾಯಿ ಎಲ್ಲದೂ ಸೇರಿದರೆ ಎಷ್ಟಾಗುತ್ತೆ ಮಕ್ಕಳೇ? 13,540 ರೂಪಾಯಿ ಆಗುತ್ತೆ. ಕರೆಕ್ಟಾ? ಇದು ಅವನ ಕೊಂಡ ಬೆಲೆ, ಒಪ್ತೀರಾ? ಇದು ಅವನ ಕೊಂಡ ಬೆಲೆ, ಕರೆಕ್ಟಾ? ಮಾರಿದ ಬೆಲೆ ಏನಿದೆ? ಮಾರಿದ ಬೆಲೆ 380 ರೂಪಾಯಿಗೆ, 380 ರೂಪಾಯಿಯ ಸಮಬೆಲೆಗೆ ಎಲ್ಲವನ್ನೂ ಮಾರ್ತಾ ಇದ್ದಾನೆ. ಯಾವುದನ್ನು? ಕುರ್ಚಿಗಳನ್ನು ಮತ್ತು ಮೇಜುಗಳನ್ನು ಎಲ್ಲವನ್ನೂ 380 ರೂಪಾಯಿ ಸಮಬೆಲೆಗೆ ಮಾರ್ತಿದ್ದಾನೆ. ಒಟ್ಟು ಮೇಜುಗಳು ಮತ್ತು ಕುರ್ಚಿಗಳು ಎಷ್ಟಾಗ್ತವೆ? 35 ಆಗ್ತವೆ. ಅವು 35ನು 380 ರೂಪಾಯಿಗೆ ಒಂದನ್ನು ಮಾರ್ತಿದ್ದಾನೆ ಅವನು. 35ನ್ನು ಎಷ್ಟಾಗ್ತದೆ? ಇದನ್ನು ಗುಣಾಕಾರ ಮಾಡಿ ನೋಡೋಣ. 5 8 40 0 ದಶಕ 4 5 3 15 4 19 3 0ಗೆ 0 3 8 24 4 ದಶಕ 2 3 3 9 2 11 0 13,300 ರೂಪಾಯಿ. ಅವನು ಕೊಂಡದ್ದು ಎಷ್ಟು ರೂಪಾಯಿಗೆ? 13,540 ರೂಪಾಯಿ. ಮಾರಿದೆಷ್ಟಕ್ಕೆ? 13,300 ರೂಪಾಯಿ. ಲಾಭ ಆಗಿದೆಯಾ ನಷ್ಟ ಆಗಿದೆಯಾ? ನಷ್ಟ ಆಗಿದೆ ಅಂದಮೇಲೆ ಲಾಭ ಅಂತೂ ಆಗಿರಬಾರ್ದು, ಕರೆಕ್ಟಾ? ಸೊ ನಷ್ಟ ಕಂಡುಹಿಡಿಯೋದು ಗೊತ್ತಿದೆ ನಿಮಗೆ? ನಷ್ಟ ಹೇಗೆ ಕಂಡುಹಿಡಿತೀರಿ? ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ. ಕೊಂಡ ಬೆಲೆ ಎಷ್ಟಿದೆ ಮಕ್ಕಳೇ? ಕೊಂಡ ಬೆಲೆ 13,540. ಮಾರಿದ ಬೆಲೆ ಎಷ್ಟಿದೆ? 13,300. ಕಳೆಯೋಣ, ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ? 240 ರೂಪಾಯಿ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಮಕ್ಕಳೇ. ಸರಿನಾ? ರೈಟ್. ಮುಂದಿನ ಪ್ರಶ್ನೆ ರಾಮು, ಕರೆಕ್ಟಾಗಿ ಕೊಡ್ತೀರಾ? Right, thank you. ಕೆಳಗಿನ ಚಿತ್ರದಲ್ಲಿ ಕಪ್ಪು ಛಾಯೆ ಹಾಕಲಾದ ಭಾಗದ ವಿಸ್ತೀರ್ಣವೆಷ್ಟು ಅಂತ ಕೇಳಿದ್ದಾರೆ. ಈ ಕಪ್ಪು ಬಣ್ಣ ಹಾಕಿರುವ ಜಾಗದ ವಿಸ್ತೀರ್ಣವೆಷ್ಟು ಅಂತ ಕೇಳಿದ್ದಾರೆ. ನಾನು ಹೇಳ್ತೀನಿ, ಇದನ್ನು ಈ ರೀತಿ ಭಾಗ ಮಾಡಿಬಿಡೋಣ, ಕರೆಕ್ಟಾ? ಇದ್ರದ್ದು ವಿಸ್ತೀರ್ಣ ಏನಾಗುತ್ತೆ? ಉದ್ದ ಇಂಟು ಅಗಲ, 3 ಇಂಟು 1, 3 ಸೆಂಟಿಮೀಟರ್ ಇಂಟು 1 ಸೆಂಟಿಮೀಟರ್, ಕರೆಕ್ಟಾ? ಇದ್ರದ್ದು ಇದರ ವಿಸ್ತೀರ್ಣ ಏನಾಗುತ್ತಪ್ಪ? 3 ಇಂಟು 1 ಪ್ಲಸ್ ಇದ್ರದ್ದೇನಾಗ್ತದೆ? ಇದ್ರದ್ದೇನಾಗುತ್ತೆ? 5 ಇಂಟು 1, ಕರೆಕ್ಟಾ? 5 ಸೆಂಟಿಮೀಟರ್ ಇಂಟು 1 ಸೆಂಟಿಮೀಟರ್ ಪ್ಲಸ್ ಇದ್ರದ್ದೇನಾಗುತ್ತೆ? 1 ಇಂಟು 3 ಅಥವಾ 3 ಇಂಟು 1, ಇದನ್ನು ಸಹ 3 ಸೆಂಟಿಮೀಟರ್ ಇಂಟು 1 ಸೆಂಟಿಮೀಟರ್. ಎಲ್ಲ ಆಯತ ಇದೆ ತಾನೇ? ಅಲ್ಲೋ 3 ಆಯತ ಇದಾವೆ, ಅದರಲ್ಲಿ 3 ಆಯತಗಳಿದ್ದಾವೆ. ಸೊ 3 ಅಂದರೆ 3 ಚದರ ಸೆಂಟಿಮೀಟರ್ ಪ್ಲಸ್ 5 ಇಂಟು 1 5 ಸೆಂಟಿಮೀಟರ್ ಇಂಟು ಸೆಂಟಿಮೀಟರ್ ಚದರ ಸೆಂಟಿಮೀಟರ್ ಪ್ಲಸ್ 3 ಅಂದರೆ 3 ಸೆಂಟಿಮೀಟರ್ ಇಂಟು ಸೆಂಟಿಮೀಟರ್ ಚದರ ಸೆಂಟಿಮೀಟರ್, ಚದರ ಸೆಂಟಿಮೀಟರ್ ಚದರ ಸೆಂಟಿಮೀಟರ್ ಚದರ ಸೆಂಟಿಮೀಟರ್. ಏನಾಗುತ್ತೆ? 3 ಪ್ಲಸ್ 5 8, 8 ಪ್ಲಸ್ 3 11 ಚದರ ಸೆಂಟಿಮೀಟರ್. ಆಪ್ಷನ್ ನೋಡ್ರಿ, ಕ್ಯೂಬಿಕ್ ಸೆಂಟಿಮೀಟರ್ ಅಂತೂ ಬರಲೇಬಾರ್ದು, ಕ್ಯೂಬಿಕ್ ಸೆಂಟಿಮೀಟರ್ ಅಂತೂ ಬರಲೇಬಾರ್ದು. ಉಳಿದದ್ದು ಇವೆರಡು ಸರಿಯಾಗಿ ಲೆಕ್ಕ ಮಾಡಿದ್ರೆ ಆಪ್ಷನ್ ಎ ಬರ್ತದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ರಾಮು, ಕರೆಕ್ಟಾಗಿ ಬರ್ತೀರಾ? Thank you. ಮುಂದಿನ ಪ್ರಶ್ನೆ, ಕೆಳಗಿನ ಪಿಕ್ಟೋಗ್ರಾಫ್ನಲ್ಲಿ ತೋರಿಸಿದಂತೆ ಒಂದು ಶಾಲಾ ಗ್ರಂಥಾಲಯದಲ್ಲಿ ವಿವಿಧ ವಿಷಯಗಳ ಪುಸ್ತಕಗಳಿವೆ. ಒಂದು ಈ ಥರ ಚಿತ್ರ ಸಂಕೇತ ಏನು ತೋರಿಸ್ತದೆ? 50 ಪುಸ್ತಕಗಳು ಅಂತ ತೋರಿಸುತ್ತದೆ. 50 ಪುಸ್ತಕಗಳಿಗೆ ಸಮ ಒಂದು ಚಿತ್ರ ಸಂಕೇತ 50 ಪುಸ್ತಕಗಳಿಗೆ ಸಮ. ಗಣಿತದಲ್ಲಿ ಇಷ್ಟಿದೆ, ಹಿಂದಿಯಲ್ಲಿ ಇಷ್ಟು ಪುಸ್ತಕಗಳಿದ್ದಾವೆ, ಇಂಗ್ಲೀಷಲ್ಲಿ ಇಷ್ಟಿದ್ದಾವೆ, ಚರಿತ್ರೆಯಲ್ಲಿ ಇಷ್ಟು ಪುಸ್ತಕಗಳಿದ್ದಾವೆ. ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಯಾವ ವಿಷಯದ ಪುಸ್ತಕಗಳು ಕನಿಷ್ಠ ಸಂಖ್ಯೆಯಲ್ಲಿವೆ? ಚರಿತ್ರೆ ಅಷ್ಟೇ. ಆಪ್ಷನ್ ಡಿ. ಚರಿತ್ರೆಯಲ್ಲಲ್ವಾ ಭಾಳ ಕಡಿಮೆ ಇರ್ತಕ್ಕಂಥ ಪುಸ್ತಕಗಳು, ಭಾಳ ಕಡಿಮೆ ಪುಸ್ತಕಗಳನ್ನು ಹೊಂದಿರುವ ವಿಷಯ ಯಾವುದು? ಚರಿತ್ರೆ ವಿಷಯ. ವಿದ್ಯಾ GR ಚರಿತ್ರೆ ವಿಷಯ. ಮುಂದಿನ ಪ್ರಶ್ನೆ, ಪ್ರಯಾಣದ ಆರಂಭದಲ್ಲಿ ಒಂದು ಕಾರಿನ ಮೀಟರ್ 678.3 ಕಿಲೋಮೀಟರ್ ತೋರಿಸಿತ್ತು. ಪ್ರಯಾಣದ ಕೊನೆಯಲ್ಲಿ ಮೀಟರ್ 913.5 ಕಿಲೋಮೀಟರನ್ನು ತೋರಿಸಿತ್ತು. ಪ್ರಯಾಣದ ವೇಳೆಯಲ್ಲಿ ಕಾರು ಚಲಿಸಿದ ದೂರವೆಷ್ಟು?
ಅದರಿಂದ ಕಳಿಬೇಕು.
ಹೌದು, ಯಾವುದರಿಂದ ಯಾವುದನ್ನು?
913.
ಕೊನೆಯಲ್ಲಿ ಎಷ್ಟಿತ್ತು ಮತ್ತು ಪ್ರಯಾಣ ಶುರು ಮಾಡುವ ಮುನ್ನ ಎಷ್ಟಿತ್ತು, ಅವುಗಳನ್ನು ನಾವೇನು ಮಾಡಬೇಕು? ಕಳಿಬೇಕಾಗ್ತದೆ. 2 ಬರ್ತದೆ, 3ರಲ್ಲಿ 8 ಹೋಗಲ್ಲ, 13ರಲ್ಲಿ 8 ಹೋದರೆ 5, 0ರಲ್ಲಿ 7 ಹೋಗಲ್ಲ, 10ರಲ್ಲಿ 7 ಹೋದರೆ 3, 8ರಲ್ಲಿ 6 ಹೋದರೆ 2. 235.2 ಕಿಲೋಮೀಟರ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ ಮಕ್ಕಳೇ. ಸರಿನಾ? ಮುಂದೆ ಹೋಗ್ಬೋದಾ? ಚಲೋ. ಒಂದು ಮೋಪೆಡ್ನ ಬೆಲೆ 7,250 ರೂಪಾಯಿ. ಸ್ಕೂಟರ್ನ ಬೆಲೆ ಅದಕ್ಕಿಂತಲೂ 3,750 ರೂಪಾಯಿ ಹೆಚ್ಚು. ಮೋಪೆಡ್ ಮತ್ತು ಸ್ಕೂಟರ್ಗಳ ಒಟ್ಟು ಬೆಲೆ ಎಷ್ಟು? ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಮಕ್ಕಳೇ. ಮೋಪೆಡ್ ಮತ್ತು ಇನ್ನೊಂದೇನಿದೆ? ಸ್ಕೂಟರ್ ಇದೆ. ಮೋಪೆಡ್ನ ಬೆಲೆ 7,250, ಕರೆಕ್ಟಾ? ಸ್ಕೂಟರ್ನ ಬೆಲೆ ಮೋಪೆಡ್ನ ಬೆಲೆಗಿಂತ 3,750 ಹೆಚ್ಚು. ಸ್ಕೂಟರ್ನ ಬೆಲೆ ಮೋಪೆಡ್ನ ಬೆಲೆಗಿಂತಲೂ 3,750 ರೂಪಾಯಿ ಜಾಸ್ತಿ ಇದೆ. ಹಾಗಾದರೆ ಮೋಪೆಡ್ನ ಬೆಲೆ ಎಷ್ಟಿತ್ತು ಮುಂಚೆ? 7,250. ಸ್ಕೂಟರ್ ಬೆಲೆ ಎಷ್ಟಿದೆ ಅಂತೆ? ಈ ಮೋಪೆಡ್ ಬೆಲೆಗಿಂತ 3,750 ರೂಪಾಯಿ ಹೆಚ್ಚಿದೆ. ಕರೆಕ್ಟಾ? ಕರೆಕ್ಟ್ ಆಗ್ತದಾ? ಎಸ್. ಸೊ ಹಾಗಾದರೆ ಸ್ಕೂಟರ್ನ ಬೆಲೆ ಎಷ್ಟು ಬರುತ್ತೆ ಮಕ್ಕಳೇ?
ಹಾಂ, ಇದಾ? ಓಕೆ ಓಕೆ, 5 5 ಪ್ಲಸ್ 10 ಆಗ್ತದೆ, 5 ಪ್ಲಸ್ 5 10 ಆಗ್ತದೆ, ದಶಕ 1, 3 7 10ಕ್ಕೆ 0 ದಶಕ 1. Thank you, correction ಮಾಡಿದ್ದಕ್ಕೆ thank you. ಒಟ್ಟರೆ ಸ್ಕೂಟರ್ನ ಬೆಲೆ ಎಷ್ಟಾಗುತ್ತೆ? 11,000. ಆಪ್ಷನ್ ಬಿ ಅಂತ ಹಾಕ್ಬಿಡ್ತಾರೆ ಮಲ್ಲಿಕಾರ್ಜುನ್ ಅವರು.
ಅಲ್ಲಿ ಮೊಬೈಲ್ ಮತ್ತು ಸ್ಕೂಟರ್ನ ಒಟ್ಟು ಬೆಲೆ ಕೇಳಿ.
ಅಲ್ಲಿ ಮೊಪೆಡ್ ಮತ್ತು ಸ್ಕೂಟರ್ನ ಒಟ್ಟು ಬೆಲೆ ಕೇಳಿದ್ದಾರೆ. ಅವರು ಸ್ಕೂಟರ್ ಬೆಲೆ ಕಂಡುಹಿಡಿದ್ಬಿಟ್ರೆ ಅಲ್ಲಿಗೆ ಸಾಕಾಯ್ತಾ ನಮ್ಮ ಮಲ್ಲಿಕಾರ್ಜುನ್ ಅವರಿಗೆ? ಹೋಗ್ಬಿಟ್ಟು ಆಪ್ಷನ್ ಬಿ ಅಂತ ಹಾಕಿಬಿಡ್ತಾರೆ ಅವರು. ರೀ ಮಲ್ಲಿಕಾರ್ಜುನ್ ಅವರೇ, ನೋಡಿ ಇಲ್ಲಿ ಮೋಪೆಡ್ ಮತ್ತು ಸ್ಕೂಟರ್ಗಳ ಒಟ್ಟು ಬೆಲೆ. ಮೋಪೆಡ್ ಬೆಲೆ ಎಷ್ಟಿದೆ? 7,250 ರೂಪಾಯಿ ಉಂಟು. ಸ್ಕೂಟರ್ನ ಬೆಲೆ ಎಷ್ಟಿದೆ? 11,000 ರೂಪಾಯಿ ಇದೆ. ಹೌದಾ? ಇವುಗಳ ಒಟ್ಟು ಬೆಲೆ ಎಷ್ಟಾಗ್ತದೆ ಅದನ್ನು ಬರಿಬೇಕು ನಾವು. ಅರ್ಥ ಆಯ್ತೇನಪ್ಪ ಮಲ್ಲಿಕಾರ್ಜುನ? ಎಷ್ಟಿದೆ ಆಪ್ಷನ್ನ? ಆಪ್ಷನ್ ಎ ಇದೆ.
ಅದನ್ನ ಕೊಡೋದು ಬೇಡ. ಇನ್ ಬರ್ತಾನೆ 250 ಎಲ್ಲ ಹುಡುಕಿದ್ರೆ ಸಾಕು ಸರ್.
ಸರಿಯಪ್ಪ, ಸರಿ, ಆಪ್ಷನ್ ಎ ಬರ್ತದೆ, ಸರಿನಾ? ಮುಂದಿನ ಪ್ರಶ್ನೆ, 37,800ರ ಮೂಲ ಅಪವರ್ತನೀಕರಣ ಯಾವುದು? ಇಂಗ್ಲೀಷಲ್ಲಿ ಪ್ರೈಮ್ ಫ್ಯಾಕ್ಟರೈಸೇಷನ್ ಅಂತಲೂ ಕರೀತಾರೆ, ಪ್ರೈಮ್ ಫ್ಯಾಕ್ಟರ್ಸ್ ಅಂತಲೂ ಕರೀತಾರೆ. ಇದಕ್ಕೆ ಯಾವುದದೆ? ನಾನು ಹೇಳ್ತೀನಿ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ ಎಲಿಮಿನೇಟ್ ಆಗ್ತದೆ.
ಅವಿಭಾಜ್ಯ
ಅವಿಭಾಜ್ಯ ಸಂಖ್ಯೆನಾ ಇದು?
ಸಂಖ್ಯೆ.
ಇವು ಯಾವ ಅವಿಭಾಜ್ಯ ಸಂಖ್ಯೆಗಳು ಬಂದಿಲ್ಲ ಇಲ್ಲಿ ನೋಡ್ರಿ. ಇದಷ್ಟು ತೆಗೆದು ಬಿಡೋಣ. ಈಗ ಇದ್ದರೆ ಇವೆರಡರಲ್ಲಿ ಒಂದಿರಬೇಕದು. ಮಾಡ್ತಾ ಹೋಗೋಣ. ಸ್ಮಾರ್ಟ್ ಆಗ್ಬೇಕು ಮಕ್ಕಳೇ, ನಾವು ಎಲ್ಲ ಸಂಪೂರ್ಣ ಮಾಡೋದು ಬೇಕಿಲ್ಲ. ಸರಿ ಸಂಖ್ಯೆ ಇದ್ದರೆ ಯಾವ ಸಂಖ್ಯೆಯಿಂದ ಶುರು ಮಾಡ್ತೀರಾ? ಸರಿ ಸಂಖ್ಯೆ ಇದ್ದರೆ ಯಾವ ಸಂಖ್ಯೆಯಿಂದ ಶುರು ಮಾಡ್ತೀರಾ? ವೆರಿ ಗುಡ್, ಎರಡರಿಂದ ಶುರು ಮಾಡಿರಿ. ನೋಡ್ರಿ ಏನಾಗ್ತದೆ. 2 1 2 ಶೇಷ 1, 2 8 16 ಶೇಷ 1, 2 9 18, 2 0ಗೆ 2 0. ಸರಿ ಸಂಖ್ಯೆ ಇದ್ದರೆ ಯಾವ ಸಂಖ್ಯೆಯಿಂದ ಶುರು ಮಾಡ್ತೀರಾ ಮತ್ತೆ? ವೆರಿ ಗುಡ್, ಎರಡರಿಂದ. 2 9 18, 2 4 8 ಶೇಷ 1, 2 5 10 0ಗೆ 0. ಸರಿ ಸಂಖ್ಯೆ ಇದ್ದರೆ ಮತ್ತೆ ಯಾವ ಸಂಖ್ಯೆಯಿಂದ? ಎರಡು. ಯಾಕೆ ಎರಡು ಅಂತ ಹೇಳ್ತೀನಿ ಕೇಳ್ರಿ. ಮೂರು ಸರಿ ಯಾಕೆ ಹೇಳ್ತಿದ್ದೇನೆಂದರೆ ಅಲ್ಲಿ ಮತ್ತೆ ಸಿಗುತ್ತೆ ನಿಮಗೆ ಜಲ್ದಿ ಉತ್ತರ. ನೀವು ಸಂಪೂರ್ಣ ಕ್ಯಾಲ್ಕುಲೇಷನ್ ಮಾಡೋದು ಬೇಕಿಲ್ಲ. ಮೂರು ಸರಿ ಬರ್ತಾ ಇರೋದು ಎರಡಲ್ಲಿ, ಇಲ್ಲಿ ಮಾತ್ರ. ಇಲ್ಲಿ ಬಂದಿದೆಯಾ ಮೂರು ಸರಿ ಎರಡು? ಇಲ್ಲಿಗೆ ನಾವು ಎಲಿಮಿನೇಟ್ ಮಾಡಿಬಿಟ್ಟು ಇಲ್ಲಿಗೆ ನಿಲ್ಲಿಸ್ಬೋದು ನಾವು ಕ್ಯಾಲ್ಕುಲೇಷನ್ನ. ಆಪ್ಷನ್ ಬಿ ಅಂತ ನೇರವಾಗಿ ಹೇಳ್ಬೋದು. ಒಂದು ವೇಳೆ ಪೂರ್ತಿ ಮಾಡೋದೇ ಆದರೆ ಏನಾಗುತ್ತೆ ನೋಡ್ರಿ, 2 4 8 ಶೇಷ 1, 2 7 14, 2 2 4 ಶೇಷ 1, 2 5 10, 5 ಬಂತು. ಇದೆಲ್ಲವೂ ಮೂರು ಇದೆಯಲ್ಲಿ, ಮೂರು ಮಗ್ಗೆಲ್ಲ ಹೋಗುತ್ತೆ. ಹಾಗಾದರೆ ಇದು 3 1 3 ಶೇಷ 1, 3 5 15 ಶೇಷ 2, 3 7 21 ಶೇಷ 1, 3 5 15. ಮತ್ತೆ ಮೂರು ಮಗ್ಗೆಲ್ಲ ಹೋಗುತ್ತೆ. 3 5 15, 3 2 6 ಶೇಷ 1, 3 5 15. ಮತ್ತೆ ಮೂರರಿಂದ ಹೋಗ್ತದೆ ಮಕ್ಕಳೇ. 3 1 3 ಶೇಷ 2, 3 7 21 ಶೇಷ 1, 3 5 15, 8 5 13. ಈಗ ಮೂರರಿಂದ ಹೋಗಲ್ಲ, ಐದರ ಮಗ್ಗೆಲ್ಲಿ ಹೋಗುತ್ತೆ. 5 3 15 ಶೇಷ 2, 5 5 25, 5 7 35, 7 1 7. 1 7 ಬರಬೇಕು, 2 5 ಬರಬೇಕು, 3 3 ಬರಬೇಕು, 2 3 ಬರಬೇಕು.
ಆಪ್ಷನ್ ಬಿ ಸರಿಯಾದ ಉತ್ತರ. ಸರಿ ಅಂತೀರಾ? ರೈಟ್. ಮುಂದಿನ ಪ್ರಶ್ನೆ. ಪ್ರಮೋದನ ಹತ್ತಿರ 64 ಎಕರೆ ಭೂಮಿ ಇದೆ. ಯಾರು ಪ್ರಮೋದ್ ಅಂತ ಇಲ್ಲಲ್ಲ ನಮ್ಮ ಕ್ಲಾಸಲ್ಲಿ?
ಹಿಂದಿನ
Okay, summer camp. Okay, ಪ್ರಮೋದನ ಹತ್ತಿರ 64 ಎಕರೆ ಭೂಮಿ ಇದೆ. ಅದರಲ್ಲಿ 16 ಎಕರೆ ಭೂಮಿಯನ್ನು ಬಿತ್ತಿದರೆ ಬಿತ್ತದೆ ಉಳಿದ ಭೂಮಿಯ ಭಾಗವೆಷ್ಟು? 64 ಎಕರೆ ಇದೆ ಭೂಮಿ, ಅದರಲ್ಲಿ 16 ಎಕರೆ ಬಿತ್ತಿದ್ದಾರೆ. ಬಿತ್ತದೇ ಇರುವ ಭಾಗ ಎಷ್ಟು?
64 ಮೈನಸ್ 16.
48. ಯಾರೊಬ್ರು ಹೇಳಿದ್ರು 64 ಮೈನಸ್ 16 ಎಷ್ಟು ಬರುತ್ತೆ? 48 ಎಕರೆ ಬರುತ್ತೆ ಬಿತ್ತದೇ ಇರುವ ಭಾಗ. ಹೌದು ತಾನೆ? ಬಿತ್ತದೇ ಇರುವ ಭಾಗ 64 ಎಕರೆಯಲ್ಲಿ 48 ಎಕರೆ ಏನು ಮಾಡಿದ್ದಾರೆ? ಬಿತ್ತೇ ಇಲ್ಲ ಅವರು. ಎಷ್ಟು ಭಾಗ ಆಗುತ್ತೆ ಇದನ್ನು ಭಾಗ? ಇದನ್ನು ಮಾಡಿದ್ರೆ ಭಿನ್ನರಾಶಿಯಲ್ಲಿ ಬರೆದ್ರೆ ಏನಾಗುತ್ತೆ ಇದು? 16 ಮೂರಲೆ 16 ನಾಲ್ಕಲೆ ಎಷ್ಟಾಗುತ್ತೆ ಇದು? 3/4 ಭಾಗ, ಮುಕ್ಕಾಲು ಭಾಗ, 3/4 ಭಾಗ ಬಿತ್ತೇ ಇಲ್ಲ, ಉಳಿಮೆ ಮಾಡೇ ಇಲ್ಲ ಅವರು. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ಸೊ ಮಕ್ಕಳೇ, ಇಲ್ಲಿಗೆ ಯಾವ ವರ್ಷದ ಪ್ರಶ್ನೆ ಪತ್ರಿಕೆ ಇತ್ತಿದ್ದು? 2005ರ 5ನೇ ವರ್ಷದ Navodaya ಪ್ರವೇಶ ಪರೀಕ್ಷೆಯ ಗಣಿತ ವಿಭಾಗದ ವಿವರಣೆ ಇಲ್ಲಿಗೆ ಮುಕ್ತಾಯಗೊಳ್ತದೆ. ಮುಂದಿನ ತರಗತಿಯಲ್ಲಿ ಮುಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಅಲ್ಲಿವರೆಗೂ ಹೆಚ್ಚಿನ ಅಭ್ಯಾಸ ಮಾಡ್ತಾ ಇರಿ. ಕೆಲವೇ ದಿನಗಳಿದೆ ಪರೀಕ್ಷೆಗೆ. ಇಷ್ಟನ್ನು ಹೇಳ್ತಾ ಈ ಒಂದು ಚರ್ಚೆನ ಮುಗಿಸ್ತಾ ಇದ್ದೀವಿ. ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.